Welcome back to my YouTube channel. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ನಾನಿವತ್ತು ಹೇಗೆ tepla ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒನ್ ಬೌಲ್ ಕಟ್ ಮಾಡಿರುವಂತಹ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನ್ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಹಾಗೆ ಜೀರಿಗೆ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ ಅರ್ಧ ಸ್ಪೂನ್. ಹಾಗೆ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ ಹೋಮ್ ಕಾಳು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಾನು ಒಂದು ಪುಟ್ಟ ಬೌಲಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಬಂದು ಒಳ್ಳೆ ಫ್ಯಾಟ್ ಆಗಿರುತ್ತೆ, ಆ್ಯಡ್ ಮಾಡ್ಕೊಬೋದು. ನಾನಲ್ಲಿ ಚಿಕ್ಕ ಚಿಕ್ಕ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜೊತೆಗೆ ಕಸ್ತೂರಿ ಮೇಥಿ ಸ್ವಲ್ಪ. ಹಾಗೆ ನಾನಿಲ್ಲಿ ಒಂದು ಪುಟಾಣಿ ಕಪ್ಪಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಿಂಗು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸಿ ನಿಮಗೆ ಅಕಸ್ಮಾತ್ ಯಾವ್ದಾದ್ರು ಮಸಾಲೆಗಳು ಜಾಸ್ತಿ ಬೇಕು, ಫ್ಲೇವರ್ ಖಾರ ಜಾಸ್ತಿ ಬೇಕು ಅಂದರೆ ಆ್ಯಡ್ ಮಾಡ್ಕೊಬಹುದು, ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ನಂತರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಏನು ನಾವೇನು ಮಸಾಲ ಹಾಕಿದ್ದೀವಿ ಅದು ಸೊಪ್ಪಿಗೆ ಚೆನ್ನಾಗಿ ಹಿಡ್ಕೊಳ್ಳೋ ಥರ ಆಯಿತು ಅಂದರೆ ನಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದರಲ್ಲಿ ನಾವು ಸೊಪ್ಪು ಹಾಕಿದ್ದೀವಿ, ಗರಂ ಮಸಾಲ ಹಾಕಿದ್ದೀವಿ, ಎಳ್ಳು ಕೂಡ ಹಾಕಿದ್ದೀವಿ. ಇದೆಲ್ಲ ಸ್ವಲ್ಪ ಹೆಲ್ತಿಗೆ ಒಳ್ಳೆಯದೇ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಒಂದು ಬೌಲ್ ಗೋಧಿ ಹಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಬೌಲಲ್ಲಿ ಏನು ತೊಗೊಂಡಿದ್ದಾರಲ್ಲ ಕಾಲು ಕಪ್ ಆಗುವಷ್ಟು ನಾನು ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕೂಡ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸೊಪ್ಪು ಹಿಟ್ಟು ಚೆನ್ನಾಗಿ ಹೊಂದ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಮಗೆ ಹಿಟ್ಟಿನ ಚ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸೋಷ್ಟು ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಲೋಟ ಅಂತ ಹೇಳೋದು, ನೀವು ಕ್ವಾಂಟಿಟಿ ಕಡಿಮೆ ಮಾಡಿರೋದು, ಆಗ ನೀರು ಫುಲ್ ನೀರು ಥರ ಆಗೋದೆಲ್ಲ ಬೇಡ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗಿರುತ್ತೆ. ಹಾಗೆ ಇದನ್ನು ಡಯಟೆಲ್ಲ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಟ್ರಾವೆಲ್ ಮಾಡಬೇಕಾದ್ರೆ ಹೊರಗಡೆ ತಿಂಡಿ ತಿನ್ನೋಕ್ಕಾಗಲ್ಲ ಅಂದವ್ರು ಇದನ್ನು ಕ್ಯಾರಿ ಮಾಡ್ಬೋದು. ಒಂದು ಫಿಫ್ಟೀನ್ ಡೇಸ್ ನೀವು ಫ್ರಿಜ್ಜಲ್ಲಿ ಹಿಟ್ಟು ಯೂಸ್ ಮಾಡಬಹುದು. ಇದನ್ನು ಮೀನ್ಸ್ ಬೇಯಿಸಿ ಇಟ್ಟು ನಂತರ ಯೂಸ್ ಮಾಡಬಹುದು. ನನಗೆ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು, ಚೆನ್ನಾಗಿದೆ ಮಾಡು ಅಂತ. ಸೊ ಹಾಗಾಗಿ ನಾನು ಟ್ರೈ ಮಾಡಿದೆ, ಸಖತ್ತಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಸೊ ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡು ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ನಾನು ಆಯಿಲ್ ಯೂಸ್ ಮಾಡ್ತೀನಿ, ಆಯಿಲ್ ಏ ಯೂಸ್ ಮಾಡಲ್ಲ ಅಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಆಯಿಲ್ ಯೂಸ್ ಮಾಡಿ ಏನಾಗಲ್ಲ. ಬಟ್ ಏನು ಲಿಮಿಟ್ ನೀವು ನಾರ್ಮಲಾಗಿ ಯೂಸ್ ಮಾಡ್ತಾ ಇರ್ತೀರಲ್ಲ, ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಯೂಸ್ ಮಾಡಿ ಅಷ್ಟೇ. ಸೊ ಫೈನಲಿ ನಮ್ಮ ಚಪಾತಿ ಹಿಟ್ಟು ಮೀನ್ಸ್ ತಿಪ್ಲ tepla ಏನೋ ಆ ಭಾಷೆಲಿ tepla ಅಂತಾರೆ, ನಮ್ಮದ್ರಲ್ಲಿ ನಾವು ಮೆಂತೆ ಚಪಾತಿ ಅಂತಂದರೆ ಮುಗೀತಲ್ವಾ.
ಸೊ ನೀಟಾಗಿ ಆದಮೇಲೆ ಒಂದು ಬಟ್ಟೆ ಮುಚ್ಚಿ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಿ. ಸೊ ರೆಡಿ ಇದೆ. ಇವಾಗ ಚಪಾತಿ ಹೊತ್ತಿ ಬೇಯಿಸೋದೊಂದೇ ಬಾಕಿ ಇರೋದು. ಸೊ ಸ್ವಲ್ಪ ಹಿಟ್ಟು ತೊಗೊಂಡು ಚೆನ್ನಾಗಿ ರೌಂಡ್ ಶೇಪ್ ತೊಗೊಳ್ಳಿ. ನಿಮಗೆಲ್ಲ ಆಲ್ರೆಡಿ ಚಪಾತಿ ಮಾಡೋಕ್ಕೆ ಬರುತ್ತೆ. ನಾನು ಚಪಾತಿ ಹಿಟ್ಟು ತೊಗೊಂಡು ಈ ಥರ ಲಟ್ಟಿಸ್ಬೇಕು ಅದೆಲ್ಲ ಹೇಳಲ್ಲ. ನಿಮಗೆ ಎಷ್ಟು ಬೇಕು ಹಿಟ್ಟು ತೊಗೊಂಡು ಚಪಾತಿ ಥರ ಒತ್ಕೊಂಡು ಚಪಾತಿ ಹಿಟ್ಟು ಏನಿರುತ್ತೆ ಸ್ವಲ್ಪ ಕದರ್ಕೊಂಡು ಅದರಲ್ಲಿ ನಾವೇನು ತೊಗೊಂಡಿದ್ದೀವಿ ಚಪಾತಿನ ಅದು ಒಂದು ಸಲ ಸ್ನಾನ ಮಾಡಿಸಿ ಚೆನ್ನಾಗಿ ಹಿಟ್ಟನ್ನ ಎರಡೂ ಸೈಡು ಹಚ್ಕೊಂಡು ಒತ್ತಕ್ಕೆ ಶುರು ಮಾಡಿ. ಸ್ವಲ್ಪ ಸಣ್ಣ ಇದ್ದರೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಕೊಂಬೋದಲ್ಲ, ಹಾಗಾಗಿ ನೀಟಾಗಿ ಬರ್ತಾಯಿದೆ. ನಾನು ಅಂದ್ಕೊಂಡೆ ವಾ ಪರವಾಗಿಲ್ಲ, ಸೊಪ್ಪು ಹಾಕಿದ್ದೀವಿ ಆದರೂ ನೀಟಾಗಿ ಬರ್ತಾಯಿದೆ ಅಂತ. ನಮ್ಮ ಚಪಾತಿ ರೆಡಿ ಇದೆ, ಲಟ್ಸಾಯಿತು. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಬೇಯಿಸ್ಕೊಳ್ಳೋದೇ ಬಾಕಿ ಇದೆ. ಹಾಗಾಗಿ ಒಂದು ತವಾ ಇಟ್ಟು ಅದಕ್ಕೆ ನಾನೇನು ಲಟ್ಸಿದ್ದೀನಿ ಆ ಚಪಾತಿ ಹಾಕ್ಕೊಂಡಿದ್ದೀನಿ. ಫುಲ್ ರೌಂಡ್ ಶೇಪ್ ಏನು ಬಂದಿಲ್ಲ, ಪರವಾಗಿಲ್ಲ, ಈ ಶೇಪಾದ್ರು ಬಂದಿದೆಯಾ ಚಪಾತಿ ಅನ್ಸ್ಕೊಳ್ಳುತ್ತಾ? ಖಂಡಿತ ಅನ್ಸ್ಕೊಳ್ಳುತ್ತೆ. ಸೊ ಎರಡೂ ಕಡೆ ನೀಟಾಗಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕಿ ಸ್ಪೂನಲ್ಲಿ ಹಾಕೋಕೆ ಹೋಗ್ಬಿಡಿ, ಏನು ಆಯಿಲ್ ಬ್ರಷ್ ಇರುತ್ತೆ ಅದು ಯೂಸ್ ಮಾಡಿ. ಸೊ ಫೈನಲಿ ನಮ್ಮ ಮೆಂತ್ಯ ಸೊಪ್ಪಿನ ಚಪಾತಿ ಏನು ಗುಜರಾತ್ ಸ್ಟೈಲಲ್ಲಿ tepla ಅಂತಾರೆ, ರೆಡಿ ಇದೆ. ಸ್ನ್ಯಾಕ್ಸಿಗೆ ಯೂಸ್ ಮಾಡ್ಬೋದು. ನನಗೆ ಸಜೆಸ್ಟ್ ಮಾಡಿದ ನನ್ನ ಫ್ರೆಂಡಿಗೆ ತುಂಬ thank you ಹೇಳ್ತೀನಿ, because ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಅದೇ ಥರ ಸಾಫ್ಟಾಗಿದೆ. ಸೊ ನೀವು ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿದೆ ಅಂತ ಬಂದು ಮಾಡಿದ ಮೇಲೆ ಕಮೆಂಟ್ ಮಾಡಿ ನನಗೆ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.